Hello, welcome back to my YouTube channel. Hello, welcome back to. ಹಿಂದೆ ಅದು ಓಡೋನಿಲ್ ಇರೋದಾಯ್ತಾ? ಅಲ್ಲ ಅಲ್ಲ, ಅದು ರೂಮ್ ಫ್ರೆಶ್ನರ್ ಇರೋದಾಯ್ತಾ?
Hello, welcome back to my YouTube channel. Adjust ಮಾಡ್ಕೊಳ್ಳಿ, ನಂದು ಸಣ್ಣ ರೂಮ್. ಸೊ ಹಲೋ, welcome. ಇದು ಮೂರನೇ ಸತಿ ಅಲ್ಲ, ಸಾರಿ, ಡಿಲೇ ಮಾಡಲ್ಲ. Welcome back to my YouTube channel. ನನ್ನ ಹೆಸರು ದೀಕ್ಷಿತಾ. I think ಯಾರಾದರೂ ನೆನ್ಪಿಟ್ಕೊಳ್ಳೋದೇ ಇದ್ದಿದ್ರೆ, ಮರ್ತೋಗಿದ್ರೆ, because after a long time ನಾನು ಇವತ್ತು ವೀಡಿಯೋ ಮಾಡ್ತಾ ಇರೋದು. ಬಟ್ ಹಾಗಂತ ವೀಡಿಯೋಸ್ ಇದೆ, ಎಡಿಟ್ ಮಾಡಲಿಕ್ಕೆ ನನಗೆ ಉದಾಸೀನ ಆಯಿತಾ, ನಾನು ಒಬ್ಬಳೇ ಎಡಿಟ್ ಮಾಡಬೇಕಲ್ವ. And one more thing is my brain is not braining, ಯಾಕಂದರೆ ಹೆವಿ ಕೆಲಸ ಇರುತ್ತೆ. So it's not easy to handle, manage everything ಅಂತ ಹೇಳ್ಬೋದು. ಸೊ ಇವತ್ತು ನಾನು ಗೆಟ್ ರೆಡಿ ವಿತ್ ಮೀ, ನಿಮಗೆಲ್ಲ ಬೋರ್ ಆಗಿರ್ಬೋದು, but nev look, get ready with me ಅಂತ ಹೇಳ್ಕೊಂಡು ನಾನು ಒಂದು ಹೊಸ ವೀಡಿಯೋ ಮಾಡ್ತಾ ಇದ್ದೀನಿ. I will be wearing sari. So ನನ್ನ ಜೊತೆ ನೀವು ಕೂಡ ರೆಡಿಯಾಗಿ. ದಿಸ್ ಸಾರಿ ನಾನು ವೇರ್ ಮಾಡ್ತಾ ಇದ್ದೀನಿ. This is ನಂದು ಫ್ರೆಂಡಿದ್ದು ಸಾರಿ. ಇದನ್ನು ವೇರ್ ಮಾಡಿಬಿಟ್ಟು ನಿಮಗೆ ರೆಡಿ ಆಗಿಬಿಟ್ಟು ನಾನು ಸಿಗ್ತೇನೆ. ಅದಕ್ಕಿಂತ ಮುಂಚೆ ನನಗೆ ಸ್ವಲ್ಪ ಟ್ರಾನ್ಸಿಷನ್ ವೀಡಿಯೋಸ್ ಇರೋದ್ರಿಂದ ಈ ಬಟ್ಟೆಯಲ್ಲಿ ವೀಡಿಯೋಸ್ ಮಾಡಬೇಕು. ಮತ್ತೆ ಸಿಗ್ತೇನೆ. ಓಕೆ, ಬಾಯ್ ಬಾಯ್. ಇದು ನನ್ನ ಕ್ಯಾಪ್ಟನ್ದು ಸ್ವಲ್ಪ ಪ್ರೊಫೆಷ್ನಲಿಸಮ್ ಇರಲಿ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೇನೆ. ಎಸ್, ಇವಾಗ ನಾನು ಒಂದು ಸಾರಿ ಉಟ್ಕೊಂಡ್ಬರ್ತೇನೆ. ನಂದು ಶೂಟ್ ಎಲ್ಲ ಆಯಿತು. ಅಂದರೆ ಏನು ಟ್ರಾನ್ಸಿಷನ್ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, I don't know literally. ಅದೇನು ಗೊತ್ತಾ, ಗ್ಯಾಪ್ ಇದ್ದರೆ ನನಗೆ ಮರ್ತು ಹೋಗ್ತದೆ ಹೇಗೆ ವೀಡಿಯೋಸ್ ಮಾಡಬೇಕಂತ. ಆ ನ್ಯಾಕ್ ಗೊತ್ತಾಗಲ್ಲ, ಆ ಟೆಕ್ನಿಕ್ ಅಂತ ಹೇಳ್ತಾರಲ್ವ, ಅದು ಗೊತ್ತಾಗಲ್ಲ. ಸೊ ಜಾಸ್ತಿ ಮಾತಾಡ್ತಿದ್ದೇನೆ, ಡಿಲೇ ಮಾಡೋದು ಬೇಡ. ನಾನು ತುಂಬ ಮಾತಾಡ್ತಿದ್ದೇನೆ ಅಂತ ನಂಗೆ ಗೊತ್ತು, ನಾನು ಇರಿಟೇಟ್ ಮಾಡ್ತೇನೆ ಅಂತ ಕೂಡ ಗೊತ್ತು, and I talk a lot ಅಂತ ಕೂಡ ಗೊತ್ತು. I mean same ಅಲ್ವಾ ಕನ್ನಡದಲ್ಲಿ ಇಂಗ್ಲೀಷಲ್ಲಿ, ಸಾರಿ. ಸೊ ರೆಡಿ ಆಗುವ ಬನ್ನಿ. ಓಕೆ, ಬರ್ತೇನೆ ನಾನು, ಬಾಯ್. ಎಸ್, ನಾನು ರೆಡಿ ಆಗಿದ್ದೇನೆ. ಇದು ನನ್ನ ಸಾರಿ. ಇನ್ನೂ ಸಹ ಕರೆಕ್ಟಾಗಿ ಸಾರಿ ಹಾಕಲಿಲ್ಲ ನಾನು. ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡೋಣ ಆಯಿತಾ. ಪಲ್ಲು ಸಣ್ಣದಾಯ್ತು ಮಾರ್ರೆ ಸಾರಿ. ಈ ಸಾರಿ ಬಿಡಿ ಕೆಲಸ ಅಲ್ಲ. ಡಿಂಗಿಡಕ್ಕೆ ಡಿಂಗಿಡಕ್ಕೆ. ನಾನು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಆಯಿತಾ. I mean ಹಾಂ, ಸ್ವಲ್ಪ ದಪ್ಪ ಇದೆ ನಾನು. ಬನ್ನಿ ರೆಡಿ ಆಗುವ. And is it possible this curl, ಇದನ್ನು ಈ ಕರ್ಲನ್ನು ನಾವು ಈಗ ಸ್ಟ್ರೈಟ್ ಮಾಡುವ. ನನ್ನ ಫೋನು ಸ್ವಲ್ಪ ನಲಿತದೆ. ಎಸ್, ಟಾ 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 ಟಾ. ಶೆಕೆ ಆಗ್ತದೆ, ನಂಗೆ ಆಗುದಿಲ್ಲ ಮರೆ. ಅದೇ ಪದ್ಮ, ನಿಂದು ಬಾಚಣಿಗೆ ಕೊಡು, ಬಾಚಣಿಗೆ ಮರ ಅಲ್ಲ, ನಂಗೆ ಅದು ನನ್ನ ಕೂದಲಿಗೆ ಹಿಡಿತದ ಅನ್ಕೊಂಡಿದ್ದೆ ನೀನು.
People loves curly hair ಅಲ್ವಾ? ನೋಡ್ಕೊಳ್ಳಿ. ಈಗ ಇದು ಒಂದು ಪಾರ್ಟ್, ಇನ್ನು ಮಿಕ್ಕಿದ್ದು ನಾನು ಸತ್ತೆ. ಬಾ. ಅಷ್ಟೇ ಹೇರ್ ಫಾಲ್ ಆಗಲ್ಲ, ಆದ್ರೂ ಸಹ. ಅಂದ್ರೆ ಇದು ಇವತ್ತು ನಾನು ಸ್ನಾನ ಮಾಡುವ ದಿವಸ, ಹೇರ್ಗೆ, ಕೂದಲಿಗೆ ಸ್ನಾನ ಮಾಡುವಂಥದ್ದು, ತಲೆ ಸ್ನಾನ ಮಾಡುವಂಥದ್ದು, ಸಾರಿ. ಹಾಗಾಗಿ ಇಷ್ಟು ಸಿಕ್ಕಿದೆ. ಸ್ಟ್ರೈಟಿಂಗ್ ಮಾಡಿ ಸಿಗ್ತಾನೆ ಆಯ್ತಾ, because it's not possible ನನಗೆ ವೀಡಿಯೋ ಮಾಡ್ಕೊಂಡು ಮಾಡಲಿಕ್ಕೆ ಅಷ್ಟು ಪೇಷನ್ಸ್ ಇಲ್ಲ ನನ್ನ ಹತ್ರ. ನಾನು ನಿಮಗೆ ಹೇರ್ ಸ್ಟ್ರೈಟಿಂಗ್ ಮಾಡಿ ಸಿಗ್ತೇನೆ. ಸೊ ಇಷ್ಟ ಆಯಿತು ನೋಡಿ, ಪರವಾಗಿಲ್ಲ. ಒಂದೆರಡು ಇದರಲ್ಲಿ ಕರ್ಮ ಮಾರೆ. ಏನು ತುಂಬಿಕೊಂಡಿದ್ದೆ ಮಾರೆ. ಎಸ್, ಫೈನಲಿ ಹೇಗೋ ಒಂದು ಹರಸಾಹಸ ಮಾಡಿ ನಾನು ನನ್ನ ಹೇರ್ನ ಸ್ಟ್ರೈಟ್ ಮಾಡಿದೆ. And it's not easy curly ಹೇರನ್ನು straight ಮಾಡೋದು. ಸ್ವಲ್ಪ ಲಾಸ್ಟ್ ಫೈನಲ್ ಟಚ್ ಅಪ್ ಒಂದು ಕೊಡುವಲ್ಲ, ಹೆರೋಯಿನ್ ಫೀಲ್ ಕೊಡ್ತಾ ಇದ್ದೆ ನನಗೆ. It's not proper, but ಅದಕ್ಕೆ ನಮ್ಮ ಮುಂಚೆ ಸ್ವಲ್ಪ ಸೀರಮ್ ಹಾಕೊಳ್ಳೋಣ. ಸೀರಮ್ ಕೂಡ ನನಗೆ ಸಪೋರ್ಟ್ ಮಾಡ್ತಿಲ್ಲ ಮಾರೆ. Look at my hair. ಇಷ್ಟೊತ್ತು ಫ್ಯಾನ್ ಇತ್ತಾಯ್ತಾ? ಯಾವ ಸೈಡ್? ಈ ಸೈಡ್ ಮಾಡಿದ್ರೆ ಚಂದವ ಅಥವಾ ಈ ಸೈಡ್ ಚಂದವ? ಈ ಫ್ಯಾನ್ ಬೇಕಾಯ್ತಾ? ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಹೊರಗೆ ಹೋಗುವನ ಅಂತ ಬೆಟರ್ ಅನ್ನಿಸ್ತಿದೆ. ನಾನು ಜಾಗ ಚೇಂಜ್ ಮಾಡಿದಾಯ್ತಾ ಸ್ವಲ್ಪ. ಅವಳು ಬೇಕಂತ ನನಗೆ ಕಾಪಿ ರೈಟ್ ಬರೆಸ್ತಾಳೆ. ಫ್ಯಾನ್ ಅಲ್ಲಿ ಒಳಗೆ ಸರಿ ಆಗುದಿಲ್ಲ ಆಯ್ತಾ, ಅದಕ್ಕೆ ಹೊರಗೆ ಬಂದೆ. ಪದ್ಮ, ನಂಗೆ ಸ್ವಲ್ಪ ಇದು ಲಂಗ ಹಿಡಿಯಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಹೋಗುದು.
ನಿಂಗೆ ಕನಿಕರ ಅನ್ನೋದಿಲ್ಲ ಫ್ರೆಂಡಿಗೆ.
ಸರ್ಪೋಲುಂಡು.
ಸರ್ಪ್ ಗೊತ್ತಿಲ್ಲ.
ಇಷ್ಟೇ ಅಲ್ಲ.
ಅಷ್ಟೇ. ನಿಂತ್ರ ಏನಾದಿದ್ರೆ ಕೂಡ ಶೀ ಅವಳು ಕುಂಟರ್ಲಿಕ್ಕೆ ಹೇಗೆ ಹೋಗ್ತೇವೆ? ಪದ್ಮದಾಲ ಎತ್ತಿನ ಕೊರ್ಲೆ ಪಾಡ್ರೆ ಮೋನೆಗ್. ಅವಳ ಹತ್ರ ಮೇಕಪ್ ಕಿಟ್ ಎಲ್ಲ ಉಂಟಾಯ್ತಾ? ಕ್ಯಾಪ್ಟನ್, ಬಿಸಿಲಿಗೆ ಹೋಗ್ತೇನಲ್ವಾ ಈಗ, ಅದಕ್ಕೆ ರಪ್ಪ ರೆಡಿ ಆಗ್ತೇನೆ ಆಯ್ತಾ. ಕತ್ತಲೆ, ಚಿ ಬಿಸಿಲು ಬರ್ತದೆ ಈಗ. ಜಾಸ್ತಿ ಲಿಪ್ಸ್ಟಿಕ್ ಬೇಡ. ಎಲ್ಲಿ ಹೋದ್ರು ನನ್ನ ಕ್ಯಾಪ್ಟನ್ನ ರೋಮ ಮಲಗಿದ್ದಾನೆ, ತುಂಬ ಸೈಲೆಂಟ್ ಇದ್ದಾನೆ, ಅವನಿಗೆ ಟೈಮ್ ಕೊಡ್ತಿಲ್ಲ ನಾನು ಅದಕ್ಕೆ. ಕ್ಯಾಮ್ರಾ ಈಗ ಈಗ ಇಟ್ಟಿದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಯ್ಯೋ, ಎಸ್, ನಾವು it is looking pretty. ನನ್ನ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಹೋಯ್ತು ಮಾರೆ, ಶಾವು ಬೆವರಿಗೆನೆ ಹೋಗ್ತದ ಅಂತ. ತುಂಬ ಸಮಯ ಆದಮೇಲೆ ನಾನು ಈ ಥರ ರೆಡಿ ಆಗ್ತಿರೋದು. ತುಂಬ ಅಂತ ಹೇಳಿದ್ರೆ ತುಂಬ ಸಮಯ ಆದಮೇಲೆ. ನನಗೆ ಈ ಐಬ್ರೋ ಎಲ್ಲ ಮಾಡಲಿಕ್ಕೆ ಬರಲಿಕ್ಕಿಲ್ಲ, ಎಷ್ಟಾಗ್ತದೆ ಅಷ್ಟು ಮಾಡ್ತಿದ್ದೇನೆ.
Yes, this is fine. ಇವಾಗ ನನಗೆ ಕ್ಯಾಪ್ಟನನ್ನು ನೋಡುವ ತುಂಬ ಬೇಜಾರಾಗೋದಾಯ್ತಾ. ಅವನಿಗೆ ನನ್ನನ್ನು ಬಿಟ್ಟರೆ ಯಾರಿದ್ದಾರೆ ಹೇಳಿ ಅಂತೆ. Is like ನನಗೆ ಮಗು ಥರ. ನಾನು ಅವನನ್ನು ಕಟ್ಟಿದ್ದೇನೆ. ಅವನಿಗೆ ಹೊರಗೆ ಹೋಗುದಂತ ಹೇಳಿದರೆ ಬಾರಿ, ಅದಕ್ಕೆ ಕಟ್ಟಿದ್ದು. ನಾನು ಹೊರಗಡೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಅವನು ನೋಡ್ತಾನೆ, ಬೇರೆಯವ್ರ ಮನೆಗೆಲ್ಲ ಹೋಗಿ ಕೂತ್ಕೊಳ್ಳುದು. ಎಷ್ಟು ಗೊತ್ತಾಗ್ತದೆ ಅವನಿಗೆ. ಮಲಗಿದವನು ಎದ್ದು ನೋಡ್ತಾನೆ ಇವಳೆಂತ ಹೇಳ್ತಾಳೆ ಅಂತ. ನಿಲ್ಲಿ ಆಯ್ತಾ, ಐಲೈನರ್ ಹಾಕ್ತೇನೆ. ಟೈಮ್ ನನ್ನ ಐಲೈನರ್ ಸರಿ ಬಂದಿದೆ. ಅದೊಂದು ಎಷ್ಟು ಟ್ರೈ ಮಾಡಿದ್ರು ನನ್ನ ಮುಖ ಹಿಂಗೇನೆ ಆಗ್ತದೆ ಮಾರ್ರೆ. ಹರಿಬರಿಯಲ್ಲಿ ರೆಡಿ ಆಗ್ತಿದ್ದಾನಲ್ಲ. ಒಂದು ಕಾಟ್ ಹಾಕಿದ್ದೇನೆ, ಮತ್ತೆ ನೋಡುವ ಇನ್ನೊಂದ್ಸತಿ. ಸ್ವಲ್ಪ ಬ್ಲಷ್ ಹಾಕುವ. ನಾನು ಮೊದಲೆಲ್ಲ ಇದು ಎಂತ ಹೇಳ್ತಾರೆ, ಬ್ರಷಲ್ಲಿ ಇದು ಮಾಡ್ತಿದ್ದೆ. ಈಗ ಇದು ತಗೊಂಡ್ಮೇಲೆ ಇಲ್ಲ. ಇದು ಹೂ ಮಿಸ್ ಆಯಿತು ಮಾರೆ. ಒಂದು ಹೂ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರೋದು. ಶೈನಿಂಗ್ ಶೈನಿಂಗ್ ಎಲ್ಲ ಇದೆ, ಬಟ್ ಶೈನಿಂಗ್ ಶೈನಿಂಗ್ ಎಲ್ಲ ಬೇಡ ಅಲ್ಲ. ಆ್ಯಂಡ್ ಎಸ್, ಆಲ್ಮೋಸ್ಟ್ ನಾನು ರೆಡಿ ಆಗಿದ್ದೇನೆ. ಪದ್ಮ ಡೌಲ ಶೋಕದ ಬೊಟ್ಟುಂಡ.
ಏನು ಮುರಣಿ ದೇವಸ್ಥಾನ.
ನನ್ನ ಪುಚ್ಚೆ. But look at these, literally. ಅದೇ ಅದೇ.
ಅದ್ರ ನೀರು ಹೋಗ್ತಾ ಇಲ್ಲ.
ಏ, ಸಿಂಪಲ್ ಆ್ಯಂಡ್ ಟೆಂಪಲ್. ಎಷ್ಟು ಚೆಂದ ಕಾಣ್ತೇನಲ್ಲ ಪದ್ಮ ನಾನು.
ನಿಮಗೆ ಬೇರೆ ಕೆಲಸ ಉಂಟು ಅಂತ ಹೇಳು.
ರೆಡಿ ಆದೆ ನಾನು. ನಿಮಗೆ ಕಾಣಲಿಕ್ಕಿಲ್ಲ ಸ್ವಲ್ಪ, ಐ ಲೈಟಿಗೆ ನೋಡಿ. ಎಸ್ ಗಾಯ್ಸ್, ನಾನು ನೋಡಿ ಈ ಥರ ರೆಡಿ ಆಗಿದ್ದೇನೆ, ಈ ಥರ ರೆಡಿ ಆಗಿದ್ದೇನೆ. ವೀಡಿಯೋ ಶೂಟ್ ಮಾಡ್ತಿದ್ದೇನೆ. ಸೊ ವೀಡಿಯೋ ಶೂಟ್ ಆದಮೇಲೆ ನಿಮಗೆ ಸಿಗ್ತೇನೆ. ಸ್ವಲ್ಪ ಟೆರಸಿಗೆ ಹೋಗಿಕೊಂಡು ಬೇಗ ಬೇಗ ಆಗಬೇಕು, ಅವಳಿಗೆ ಹಸಿವು ಆಗ್ತಿದೆ ಅಂತೆ. ನೋಡುವ, ರಪ ರಪ ರೆಡಿ ಆಗುವ. ಕಷ್ಟ ಪಡ್ತಿದ್ದೇನೆ ಆಯಿತಾ, ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ತಿದ್ದೇನೆ. ಎಲ್ಲಿ ಇಡುದು, ಎಲ್ಲಿಡುವ? ಅಯ್ಯ, ನಂಗೆ ಕಾಣ್ತಿಲ್ಲಲ್ಲ. ಇಲ್ಲಿ ಟ್ರೈಪೋಡ್ ಇಲ್ಲಿ ನೋಡಿ ಟ್ರೈಪೋಡ್ ಕಾಣ್ತಿದ್ಯಾ? ಸೊ ಕಷ್ಟಪಟ್ಟು ನಾನೊಂದು ವೀಡಿಯೋ ಮಾಡಿ ನನಗೆ ಮೋರಲ್ ಸಪೋರ್ಟಿಗೆ ಯಾರಾದರೂ ಇರಬೇಕಿತ್ತು, ಅವಳು ಬರ್ತಿಲ್ಲ. ನನಗೆ ಬೇಜಾರಾಗ್ತದೆ. ಅವಳಿಗೆ ಹಸಿವಾಗ್ತಾ ಉಂಟಂತೆ. ನಾನು ಲೇಟ್ ಮಾಡಿದೆ. ನಾ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಬಂದ, ನನಗೆ ಕೆಲಸ ಇರ್ತಾಯ್ತಾ, ಹಾಗಾಗಿ. ಓಕೆ, ನಿಮಗೆ ನಾನು ಮತ್ತೆ ಸಿಗ್ತೇನೆ, ಒಂದು ವೀಡಿಯೋ ಎಲ್ಲ ತೆಗಿತೇನೆ ಆಯಿತಾ. ತುಂಬ ಚಂದದಲ್ಲೆಲ್ಲ ಸಿಗುವ ಮತ್ತೆ. ಕೆಲವೆಲ್ಲ ವೀಡಿಯೋಸ್ ನಾನು ನಿಮಗೆ ಹಾಕ್ತೇನೆ ಆಯಿತಾ, ಅಪ್ಲೋಡ್ ಅಂದರೆ ಇದರಲ್ಲಿ ಅದರಲ್ಲಿ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಇದೆ, ಅದನ್ನೆಲ್ಲ ಆ್ಯಡ್ ಮಾಡ್ತೇನೆ. ಅದರ ನಂತರ ಈಗ ಸ್ವಲ್ಪ ಅಡುಗೆ ಮಾಡಬೇಕು. ಅಂದರೆ ಅವಳು ಅನ್ನಕ್ಕಿಟ್ಟಿದ್ದಾಳೆ, ಸಾರು ಐತೆ ನಮಗೆ, ನಿನ್ನೆ ಮಾಡಿದ್ದೆ, ಇಬ್ಬರೇ ಅಲ್ವಾ. ಆ್ಯಂಡ್ ಇದು ಎಂತ ಹೇಳ್ತಾರೆ, ಮೀನು ಫ್ರೈ, ನುಂಗೆಲ್ ಮೀನು ಫ್ರೈ ಮಲ್ಪೋಡು ಎಂಕುಲು.
ಸೊ ಒಣ ಮೀನಿದು ಫ್ರೈ ಮಾಡಬೇಕು. ಅದನ್ನು ಮಾಡಿ ಒಂದು ಸ್ವಲ್ಪ ಊಟ ಮಾಡಿ. ನನ್ನ ರೂಮ್ ಫುಲ್ ಕಚಡ ಕಚಡ ಥರ ಆಗಿದೆ. ಕೆಲಸ ಮಾಡಿ ಬಂದು ಬೆಳಗ್ಗೆ ಕೆಲಸಕ್ಕೆ ಹೋಗಿದ್ದೇನೆ, ಫೈನ್. ಅದಾದಮೇಲೆ ಒಳ್ಳೆ ದೊಡ್ಡ ಇದ್ರ ಥರ ವೀಡಿಯೋ ಮಾಡಿದೆ, ಫೈನ್. ಇವಾಗ ರೂಮ್ ಎಷ್ಟು ಗಲೀಜಿದೆ, ಕೆಲಸ ಇದೆ, ತುಂಬ ಕೆಲಸ ಇದೆ. ಸೊ ನಿಮಗೆ ನಾನು ನೆಕ್ಸ್ಟ್ ಸಿಗ್ತೇನೆ. Okay, bye bye, tata. Next ವೀಡಿಯೋಗಾಗಿ ಕಾಯ್ತೀರಿ. And thank you so much ನನ್ನ ವೀಡಿಯೋ ಲಾಸ್ಟ್ ತನಕ ನೋಡಿದ ಎಲ್ರಿಗೂ thank you. Next ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.